ಪ್ರಥಮವಾದ FIR crime number 9 of 2026ನಲ್ಲಿ
down ಮಾಡಿ.
news item ಡೌನ್ ಮಾಡಕ್ಕೆ ಹೋಗು.
ಯಾವುದು ಮುನ್ಸಿಪಲ್ ಕಾರ್ಪೊರೇಷನ್ ಕಮಿಷನರ್ ಒಂದು ಕಂಪ್ಲೇಂಟನ್ನು ದೂರನ್ನ ಫಿರ್ಯಾದನ್ನ ಹಾಕಿದ್ರು.
ಅಯ್ಯ ಇಕ್ಕೊಳ್ರಪ್ಪ, ನಿಧಾನವಾಗಿ. ಓಕೆ ಓಕೆ ಓಕೆ. ಮೊಬೈಲ್ ಕೆಳಗೆ ಫುಲ್ಲು.
ಆ ಕೇಸ್ನಲ್ಲಿ ಕೋರ್ಟು ಜಾಮೀನು ನೀಡಿದೆ 2 ಶ್ಯೂರಿಟಿಗಳ ಆಧಾರದ ಮೇಲೆ ಹಾಗೂ ಬಿಡುಗಡೆಗೆ ಆದೇಶ ಮಾಡಿದ್ದಾರೆ.
ಬ್ರೋ, ಮೊಬೈಲ್ ಇಳಿಸಿ ಹೋಗು.
ಆದ್ದರಿಂದ ಬಹುಶಃ ಇದು ಅನೇಕ ದಿನಗಳಿಂದ ಈ ಪ್ರಕರಣ ನಡೀತಾ ಇತ್ತು. ಇವತ್ತು ಈ ಪ್ರಕರಣಕ್ಕೆ ಒಂದು ಅಂತಿಮ ಒಂದು ತೀರ್ಮಾನ ಬಂದಿದೆ.
ಲೋಗೋ ಸ್ವಲ್ಪ ಮೇಲೆ ಸರ್, ಮೊಬೈಲ್ ಕೆಳಗಡೆ ತಗೊಳ್ಳಿ ಬ್ರೋ. ಯಾಕೆ ಮೇಲೆ ಎತ್ತಾ ಇದ್ರ?
ಮುಂದಿನ ದಿನಗಳಲ್ಲಿ ಈ ಕೇಸಿನ ಟ್ರಯಲ್ ಬಗ್ಗೆ, ಸಾಕ್ಷ್ಯಾಧಾರದ ಬಗ್ಗೆ ನಾವು ಹೋರಾಟ ಮಾಡ್ತೀವಿ.
ಏ ಸಂತೋಷ, ಡೌನ್ ಮಾಡ ಮೊಬೈಲು.
ಆದರೆ ನಾವು ನ್ಯಾಯಾಂಗ ವ್ಯವಸ್ಥೆಗೆ ಧನ್ಯವಾದಗಳನ್ನ ಹೇಳ್ತಾ, ಕೊನೆಯದಾಗಿ ಅವ್ರಿಗೆ ಒಂದು ಬೇಲನ್ನು ಕೊಟ್ಟಿದ್ದು, ಅವ್ರನ್ನ ಮುಕ್ತವಾಗಿ ಬಿಟ್ಟಿದ್ದು ಒಂದು ದೊಡ್ಡ ಹೋರಾಟನೇ ಆಯಿತು.
ಡೌನ್ ಮಾಡಿ, ಮುಖಕ್ಕೆ ಇಡಬೇಡಿ.
ಆದ್ದರಿಂದ ನಾವೆಲ್ಲರೂ ಸಹ ಇಷ್ಟು ದಿನ ಕಾತಿದ್ದಕ್ಕೆ ಫೈನಲಿ ಕೋರ್ಟ್ ಅವ್ರಿಗೆ ಬೇಲನ್ನು ನೀಡೋದಕ್ಕೆ ಧನ್ಯವಾದಗಳನ್ನ ಹೇಳೋದಕ್ಕೆ.
ಪಟೇಲ್
ಎರಡು ಷರತ್ತುಬದ್ಧ ಆಯೋಗಗಳು ಯಾವುದು ಸರ್?
ಏನು ಷರತ್ತುಗಳೇನಿದೆ ಸರ್?
ಎರಡು ಷರತ್ತುಬದ್ಧ ಆಯೋಗ.
ಷರತ್ತೇನಿಲ್ಲ, ಜಾಮೀನು ಅಷ್ಟು ಬಿಟ್ಟರೆ ಇನ್ನೇನು ಷರತ್ತು?
ಷರತ್ತುಗಳೇನಿದೆ ಸರ್?
ಬಾಂಡ್ ಶ್ಯೂರಿಟಿ
50,000 ಬಾಂಡು.
ಬಾಂಡ್ 15,000,
ಅದೆಲ್ಲ ಇದ್ದೇ ಇರುತ್ತೆ ರೀ.
ಹಾಂ ಸರ್.
15,000, 15,000
15,000 ಬಾಂಡ್, 15,000 bond.
ಸ್ವಲ್ಪ ಮೇಲೆ ಬಾಯಿ ಇಟ್ಟು
So normal surety
normal ಆಗಿ ಶ್ಯೂರಿಟಿ ಒಬ್ರು.
ಆಮೇಲೆ ಜಡ್ಜು.
ಸರ್, 480 ಮೇಲೆ ನೀವೊಂದು ಅಪ್ಲಿಕೇಶನ್ ಹಾಕಿದ್ರಲ್ಲ ಸರ್, ಅದೇನಾಯ್ತು?
ಸರ್, ಈಗ ಸರ್, ಓಕೆ ಸರ್, ನ್ಯಾಯಾಧೀಶರು ಇನ್ನೊಂದು ಮಾತು ಹೇಳಿದ್ರು.
480 ಕ್ಲಾಸ್ 1.
ಇಲ್ಲ ಇಲ್ಲ,
ಸರ್, ನ್ಯಾಯಾಧೀಶರು ಇನ್ನೊಂದು ಸೂಚನೆ ಕೊಟ್ಟರು ತಮಗೆ, ಎಲ್ಲೂ ಪಟಾಕಿ ಸಿಡಿಸೋದು, ಸೆಲೆಬ್ರೇಷನ್ ಮಾಡಬಾರ್ದು ಅಂತ.
ಪಟಾಕಿ
ಖಂಡಿತವಾಗೂ ಆ ಥರ ಏನು ಮಾಡಲಿಕ್ಕೆ ಯಾರೂ ಏನು ಇಲ್ಲಿ ಆ ಥರ ವ್ಯವಸ್ಥೆ ಮಾಡ್ಕೊಂಡಿಲ್ಲ ಅಥವಾ ಮಾಡಬೇಕು
ಡೌನ್ ಮಾಡಿ
ಲೋಗೋಗಳು ಡೌನ್ ಮಾಡ್ರಣ, ಮುಖ ಕಾಣಿಸ್ಲಿ.
ಅಂತೇನಿಲ್ಲ. ಒಂದೇನಂತಂದರೆ ನ್ಯಾಯಾಂಗದ ತೀರ್ಪಿಗೆ ನಾವು ತಲೆಬಾಗ್ತೀವಿ ಹಾಗೂ ರಾಜೀವ್ ಗೌಡರು ಇದ್ರ ಬಗ್ಗೆ ಮಾತಾಡ್ತಾರೆ ಬಿಡುಗಡೆ ಆದಮೇಲೆ. ಸೊ ಅವರ ಹೇಳಿಕೆಯನ್ನು ನೀವು ಪಡೆದುಕೊಳ್ಳಿ. ಆದರೆ ನ್ಯಾಯಾಂಗ ತೀರ್ಪಿಗೆ ತಲೆಬಾಗ್ತೀವಿ.
ಹಿಂದೆ ಬಿಡುಗಡೆ ಆಗ್ತದೆ.
ಸರ್,
ಈ ಅಪ್ಲಿಕೇಶನ್ ಅಂತಂದರೆ ಅದೇನು ಬೇಕಾಗಲ್ಲ ಈಗ. ಯಾಕೆ ಅಂತಂದರೆ ಅದರಲ್ಲಿ ಬಾಡಿ ವಾರಂಟ್ ಏನು ತಗೊಂಡಿಲ್ಲ, ಅದರಲ್ಲಿ ಅರೆಸ್ಟು ಕೇಳಿಲ್ಲ ಅವರು.
ಅರೆಸ್ಟೇ ಇಲ್ಲ.
ಆದ್ದರಿಂದ ಈ ಹಂತದಲ್ಲಿ ಅದು ಬೇಕಾಗಲ್ಲ ಅದು ವಕೀಲರೇ ಅಂತ
ನಾ ಡೌನ್ ಮಾಡ್ರಣ ಲೋಗೋ.
ಯಾರು ಹೇಳು ಪ್ರಕಾಶ, ಹೇಳ.
ಬಾಡಿ ಲೋಗೋ.
ನ್ಯಾಯಮೂರ್ತಿಗಳು ನ್ಯಾಯಾಧೀಶರು ಹೇಳಿದ್ದಾರೆ.
ಏನ್ ಸರ್ ಅದು 480 ಮೇಲೆ ಅಪ್ಲಿಕೇಶನ್ ಹಾಕಿದ್ದು ತಾವು?
480 ಅಂತಂದ್ರೆ ಒಂದು ಇನ್ನೊಂದು ಕೇಸ್ ಇತ್ತಲ್ಲ, ಇವರು ಜನತಾದಳ ಹಾಕಿರೋ ಕೇಸ್, ಅದು
10
MLA.
Advancement ಮಾಡ್ಬೇಕಂತ. ಬಟ್ ಪೊಲೀಸವರು ಅದನ್ನೇನು ಬಂಧನ ಮಾಡಬೇಕು ಅಂತ ಅವ್ರೇನು ಅಪ್ಲಿಕೇಶನ್ ಹಾಕಿಲ್ಲ.
ಈ ಕಡೆ ಸರ್, ಕ್ಯಾಮ್ರಾ ಸರ್.
ಅದರಿಂದ ಅದರ ಅವಶ್ಯಕತೆ ಇಲ್ಲ.
Thank you, thank you.
Thank you sir, thank you sir.